ஏன் போய் யாருக்கு

ನೆಗ್ಲೆನ್ಸ್ ಏನು ಮಾಡ್ಕೊಡ್ತಾರೆ ಮಕ್ಳನ್ನ ನಾವು ಕಲ್ಸೋ ಪೋಷಕ ಕಳ್ಸೇವೆ ಅವರು ಎಲ್ಲ ಸ್ಕೂಲ್ ಕರ್ಕೊಂಡೋಗ್ತೀವಿ ಅಲ್ಲಿ ಕರ್ಕೊಂಡು ಹೋಗ್ತೇವೆ ಅಂತಾರೆ ಎಷ್ಟು ಇದನ್ನು ಕಳ್ಸಿ ಕೊಡೋದು ಮತ್ತೆ ಅವ್ರು ಇದು ಕೊಡೋದು ಮನೇಲಿ ಈ ಥರ ನೆಗ್ಲೆಕ್ಟ್ ಮಾಡ್ತಾರೆ ಮಕ್ಳಿಗೆ ಅನ್ನೋದನ್ನ ಈ ನಡೀತಾರೆ ಮಕ್ಕಳನ್ನ ಸ್ಕೂಲಲ್ಲಿ ಕಳ್ಸಬೇಕು ಕೇಳ್ತಾರಲ್ಲಿಸ್ತಾರೆ ಜವಾಬ್ದಾರಿಗಳು ಜವಾಬ್ದಾರಿ ಜವಾಬ್ದಾರಿ ಇಲ್ಲಾಂದ್ರೆ ಏನೇ ಕರ್ಕೊಂಡು ಹೋಗಬೇಕು ಟೀಚರ್ಸು తోడుకుపోయినా నీళ్ళు ముందు చూసిన బిడ్లు విషయాలుగా చూసుకోవాలి కదా పోండా ఇట్లా పడుగుంది అదే బిడ్డలు ఏం తోడుకోవాలిగా చూసుకోవాలా నీళ్ళు పోతా పోతావాల ఎనుక్కుండా బిడ్డలు ఈడ్చుకోవాలా ముందుకు పోయేవాళ్ళు కూడా ಅವ್ರಿಗೆ ನಾವು ಗಮನಕ್ಕೆ ಅಷ್ಟು ಬೆಸ್ಟ್ ಆಗಿಬಿಟ್ಟಿದೆ ಮೇಡಮ್ ಇವಾಗ ಗೌರ್ಮೆಂಟ್ ಸ್ಕೂಲ್ಗಳಂದ್ರೆ ಅಂದ್ರೆ ಏನಪ್ಪ ಅಂಗ್ಬೇಕು ನೀವು ಅಲ್ಲಿ ಸೇರ್ಸ್ಬೇಡಿ ಇಲ್ಲಿ ಸೇರ್ಸ್ಬೇಡಿ ಅಂತ ಹೇಳ್ತಾರೆ ನಾವು ಹೋಗಿ ಮಕ್ಕಳಿಗೆ ಬಸ್ ಸೇರ್ಸ್ತೀವಿ ಅವ್ರಿಗೆ ಈ ತರ ನೋಡ್ಕೊಂಬತ್ತು ಸೇರ್ತಾ ಅಷ್ಟೇ ಮೇಡಮ್ ಮಕ್ಕಳಿಗೆ ಏನು ಅನ್ಯಾಯ ನಡಿತಾ ಇದೆ ಏನ್ ನಡೀತಾ ಕೇಳೋದಿಲ್ಲ

ವರ್ಗು ಸ್ವಲ್ಪ ಎಷ್ಟು ಅವ್ರಿಗೂ ಒಂಥರ ಮೇಲೆ ಕಡೆ ನೋಡ್ಕೊಂತಾರೇ ಎಲ್ಲೂ ಇಲ್ಲ ಮೇಡಮ್ ಯಾವ ಕ್ರಿಕೆಟ್ ಕಂಚಿ ಅಂತ ವಾಲ್ ಚೇತನ ಕ್ಯಾಮ್ರಮ್ ಆಫೀಸ್ತಾರೋ ವಾಲ್ ಚೇತನೋ ಆ ಶಬ್ದ

అంతే చూడాలకు తోడు తోడు పోకుండా బిడ్లీ స్టోరు నీళ్ళు పోతాను కదా దూరం రాండా ఈ బిడ్డలు ఈసుకోవాలా